ಏನಿಲ್ಲ ಸ್ನೇಹಿತರೆ, ನಾನು ಬೆಳಗ್ಗೆ ಒಂದು ಸ್ಟೇಟಸ್ ಅನ್ನ ಹಾಕಿದ್ದೆ. ಅಂದ್ರೆ 2-3 ದಿನಗಳಿಂದ ಒಂದಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಾ ಇತ್ತು. ನನಗೆ ನೋಡಿ ಒಂದು ಸ್ವಲ್ಪ ಆತಂಕವೂ ಆಯಿತು, ಗಾಬರಿಯೂ ಆಯಿತು. ಏನು ಅಂತಂದ್ರೆ, ಚಕ್ರವರ್ತಿ ಸೂಲಿಬೇಲಿಯವರ ಒಂದು ಪೇಪರ್ ಕಟಿಂಗ್ ಅನ್ನ ಹಾಕಿ ಅವರಿಗೆ ಗಂಟಲು ಕ್ಯಾನ್ಸರ್ ಇದೆ ಅನ್ನುವಂಥದ್ದು ಎಲ್ಲೆಲ್ಲೋ ಹರಡಿತ್ತು. ನಾನು ಅದನ್ನ ಗಮನಿಸಿದೆ. ನೋಡಿ, ಜೀವ ಎಲ್ಲರದೂ ಜೀವವೇ. ಹಾಗಾಗಿ ಸೊ ಈ ಥರದ್ದು ನನಗೆ ಮೇಲ್ನೋಟಕ್ಕೆ ಅನ್ನಿಸ್ತು, ಇದು ಸತ್ಯ ಅಲ್ಲ, ಸುಳ್ಳಿರಬಹುದು ಅಂತೇಳಿ. ಆಮೇಲೆ ತದನಂತರ ಒಂದಷ್ಟು ಜನ ನನಗೂ ಕೂಡ ಸಂಘ ಪರಿವಾರಗಳಲ್ಲಿ ಮತ್ತೆ ಈ ಹಿಂದೂ ಪರ ಹೋರಾಟಗಳಲ್ಲಿ ನನಗೂ ಕೂಡ ಸ್ನೇಹಿತರುಗಳಿದ್ದಾರೆ, ತುಂಬಾ ಜನ ಸ್ನೇಹಿತರುಗಳಿದ್ದಾರೆ. ಸುಮಾರು ಜನ ಅನ್ಕೊಂಡಿರ್ಬೋದು, ಇವನು ಏನೋ ಬಿಜೆಪಿ ವಿರುದ್ಧ ಮಾತಾಡಿದ ತಕ್ಷಣವೇ ಇವರೆಲ್ಲರೂ ವಿರೋಧ ಇರ್ತಾರೆ ಅಂತೇಳಿ. ನಾನು ಹಾಗಲ್ಲ. ಅಂದ್ರೆ ಸ್ನೇಹಕ್ಕೆ ಬಹಳ ಸ್ನೇಹಿತನಾಗೇ ಇರ್ತೀನಿ. ಯಾರೇ ಇರಲಿ, ಸ್ನೇಹ ಸ್ನೇಹ. ಸಿದ್ಧಾಂತಗಳು ಬೇರೆ ಇರ್ಬೋದು, ಸಿದ್ಧಾಂತ ಭಿನ್ನಾಭಿಪ್ರಾಯ ಇರ್ಬೋದು, ಸಿದ್ಧಾಂತಗಳಲ್ಲಿ ಹೊಡೆದಾಡೋಣ, ಗುದ್ದಾಡೋಣ, ಅದು ಆರೋಗ್ಯಕರವಾಗಿ ಗುದ್ದಾಡೋಣ. ಸೊ ನಾನು ಗೆಳೆಯರಿಗೆ ಕೇಳಿದೆ, ನಿಜಾನೇನ್ರಿ ಇದು ಅಂತ ಹೇಳಿ. ಏ ಇಲ್ಲ ಸರ್, ಸುಳ್ಳು, ಸುಮ್ಮನೆ ಯಾರೋ ಹಬ್ಸಿದ್ದಾರೆ ಫೇಕ್ ನ್ಯೂಸು ಅಂತ ನಂತರ ಅಂದ್ರು. ಹಾಗಾಗಿ ನನಗೂ ಕೂಡ ಗೊಂದಲ ಇತ್ತು. ಮತ್ತೆ ಯಾರೋ ಇಲ್ಲ ಇರ್ಬಹುದೇನೋ, ಏನೋ ಅವರು ಪ್ರತಿಕ್ರಿಯೆ ಏನು ಕೊಡ್ತಾ ಇಲ್ಲ, ಮತ್ತೊಂದು ಇನ್ನೊಂದು, ನಾವೆಲ್ಲ ಮಾತಾಡ್ತಾ ಇದ್ವಿ, ಏನೋ ಗೊತ್ತಿಲ್ಲ ಅಂತಂದ್ರು. ಹಾಗಾಗಿ ಗೊಂದಲ ಇತ್ತು, ಬೆಳಗ್ಗೆ ತನಕ ಒಂದು ಗೊಂದಲ ಇತ್ತು. ಹಾಗಾಗಿ ನಾನು ಒಂದು ಸ್ಟೇಟಸ್ ಅನ್ನ ಬರೆದಿದ್ದೆ. ಆ ಸ್ಟೇಟಸ್ ಅಲ್ಲಿ ಎಲ್ಲೂ ಕೂಡ ನಾನು ಅವರ ಸಾವನ್ನ ಬಯಸಿಲ್ಲ, ಬಯಸೋದೂ ಇಲ್ಲ. ಮತ್ತೆ ನಿಜ ಹೇಳಬೇಕು ಅಂತಂದ್ರೆ, ಈ ರಾಜ್ಯಕ್ಕೆ ಒಂದಷ್ಟು ಮೊದಲು ಯುವಕರನ್ನ ತಪ್ಪುದಾರಿಗೆ ಹಿಡಿದು ಸುಳ್ಳುಗಳನ್ನ ಹೇಳಿ ಏನೇನೋ ಮಾಡಿದ್ದಾರೆ, ಓಕೆ. ಆದ್ರೆ ಒಂದಷ್ಟು ನಂತರ ದಿನಗಳಲ್ಲಿ ಎಲ್ಲರಿಗೂ ನಕ್ಕು ನಲಿಸಿ, ಮನಸ್ಸಿಗೆ ಮುದವನ್ನು ಕೊಟ್ಟು, ಎಲ್ಲರಿಗೂ ಒಂದು ಅದ್ಭುತವಾದಂತ ನೈಜ Entertainment ಅನ್ನ ಕೊಟ್ಟಂತ ಒಬ್ಬ ವ್ಯಕ್ತಿಯನ್ನ ನಾವು ಸಾಮಾನ್ಯವಾಗಿ ಬಿಡ್ಲಿಕ್ಕೆ ಆಗೋದಿಲ್ಲ. ಸೊ ಸಾಕಷ್ಟು ಜನ ಇದನ್ನು ವ್ಯಂಗ್ಯ ಅಂತ ಅನ್ಕೊಬೋದು, ಮತ್ತೊಂದು ಇನ್ನೊಂದು ಅನ್ಕೊಬೋದು, ಇರ್ಲಿ. ಆದ್ರೆ ನಾನು ಸಾವನ್ನ ಬಯಸಿಲ್ಲ. ಸೊ ಈ ತರದವ್ರಿಗೆ ಏನು ಹೆಚ್ಚು ಕಮ್ಮಿ ಆದ್ರೆ ಹೇಗಪ್ಪ ಅಂತ ಅನ್ನಿಸ್ತು. ಹಾಗಾಗಿ ಅವ್ರು ಇರಬೇಕು ನಮ್ಮ ಜೊತೆಲಿ, ಏನೋ ನಮ್ಮ ಗುದ್ದಾಡೋಣ, ಆದ್ರೆ ಸಾವನ್ನ ಬಯಸೋದು ಬೇಡ. ನಾವು ಅವರು, ಅವರ ಸಿದ್ಧಾಂತ ಬೇರೆ, ನಮ್ಮ ಸಿದ್ಧಾಂತಗಳು ಬೇರೆ. ಸೊ ಇವೆಲ್ಲ ಆರೋಗ್ಯಕರವಾಗಿ ಗುದ್ದಾಡೋಣ. ಸೊ ಇದನ್ನು ನಾನು ಸ್ಟೇಟಸ್ ಅನ್ನ ಹಾಕಿದ್ದೆ. ಈ ಸ್ಟೇಟಸ್ಸಿಗೆ ಸ್ನೇಹಿತರೆ, ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ಬಹುತೇಕ ಏನಾಗ್ಬಿಟ್ಟಿದೆ ಅಂತಂದ್ರೆ, ಇವ್ರಿಗೆ ಎಷ್ಟೊಂದು ತಳ ಸಿಗುತ್ತೆ ಅಂತೇಳಿ ನಾನು ಅನ್ಕೊಂಡಿರ್ಲಿಲ್ಲ. ಸೊ ಏನ್ಗೆ ಈಗ ಮೀನು ಸುಟ್ಟು ಕರ್ಕಲಾಗ ಹೆಂಗಾಗೋಗ್ಬಿಡುತ್ತೆ, ಆ ರೀತಿಯಾಗಿ ಇಷ್ಟು ಉರ್ಕೊಂಡ್ಬಿಡೋದ ಅಂತ ಹೇಳಿ ನನ್ಗೆ ಅರ್ಥ ಆಗ್ಲಿಲ್ಲ. ಸೇ ನನಗೇನು ಬೇಜಾರೇನಿಲ್ಲ. ಸುಮಾರು ನನಗೆ ಟ್ಯಾಗ್ ಮಾಡಿದ್ದಾರೆ ಸುಮಾರು ಜನ. ಅಂದ್ರೆ ಯಾವತ್ತೋ ಒಂದ್ಸಲಿ ನಾನು ಅಡ್ಮಿಟ್ ಆಗಿದ್ದಂತ ಒಂದು ಫೋಟೋವನ್ನ ತಗೊಂಡು ಏನೇನೋ ಕ್ರಿಯೇಟ್ ಮಾಡಿ ಹರೀಶ್ ಹಂಗಾಗ್ಬಿಟ್ಟಿದ್ದಾನೆ, ಹಿಂಗಾಗ್ಬಿಟ್ಟಿದ್ದಾನೆ. ಇದೇನು ಹೊಸದೇನಲ್ಲ, ಆಮೇಲೆ ಇದೇನು ಮೊದಲು ಕೂಡ ಅಲ್ಲ. ಸೊ ಈ ತರ ಟ್ರೋಲ್ಗಳನ್ನ ಸಿಕ್ಕಾಪಟ್ಟೆ ನೋಡಿ ನೋಡಿ, ಸೈಡ್ ಕಾಣಿಸ್ತಾ ಇದೆಯಾ? ನನಗೆ ಡೈ ಮಾಡಿ ಏನು ಅಭ್ಯಾಸ ಇಲ್ಲ, ಇದೆಲ್ಲ ಒರಿಜಿನಲ್ ಕೂದಲೇ, ಡೈಗಿ ಮಾಡೋದಿಲ್ಲ ನಾನು. ನೋಡಿ, ಎಲ್ಲ ಬಿಳಿ ಕೂದಲು ಬಂದಿದ್ದಾವೆ, ಕಾಣಿಸ್ತಾ ಇದೆಯಲ್ಲ? ಬಿಳಿ ಕೂದಲು ಬಂದ್ಬಿಟ್ಟಿದೆ ನಮಗೂ. ಎಷ್ಟು ನೋಡಿದೀವಿ ಇಂಥ ಟ್ರೋಲ್ಗಳನ್ನ, ಎಷ್ಟು ನೋಡಿದೀವಿ ಇಂಥ ವ್ಯಕ್ತಿಗಳನ್ನ, ಅಲ್ವೇ? ಇದಕ್ಕೆ ನಾವು ತಲೆ ಕೆಡ್ಸ್ಕೊಂತೀವ? 100ಕ್ಕೂ ಹೆಚ್ಚು ಜನ ನನ್ನ ಟ್ಯಾಗ್ ಮಾಡಿದ್ದಾರೆ. ನಾನೇನು ತಲೆ ಕೆಡ, ನಾನು ಕುತ್ಕೊಂಡಿದ್ದ ಕಡೆನೆ ನೋಡ್ತಾ ಇದ್ದೀನಿ, ನಿಮ್ಮ ಗೋಳನ್ನ ಕೇಳ್ತಾ ಇದ್ದೀನಿ. ನಿಮ್ಮ ಗೋಳನ್ನ ಕೇಳ್ಕೊಂಡು, ಆದ್ರೆ ನಾನು ಎಲ್ಲೂ ಕೂಡ ಸೂಲುಬೇಲಿಗೆ ಸಾಯ್ಲಿ ಅಥವಾ ಇವನ್ಗೆ ಈ ತರ ಆಗ್ಬೇಕಾಗಿತ್ತು, ಈ ರೀತಿ ಪದಗಳನ್ನ ಬಳಸಿಲ್ಲ, ಬಳಸೋದು ಇಲ್ಲ ನಾನು. ನಾನು ಈತನಿಗೆ ಏನೂ ಆಗದೆ ಇರಲಪ್ಪ ಅಂತ ಭಗವಂತನಲ್ಲಿ ಕೇಳ್ಕೊಂಡಿದ್ದೀನಿ. ಇವತ್ತು ಭಗವಂತ ಕರುಣಿಸಿದ್ದಾನೆ. ಕನ್ನಡ ಜನತೆಯ ಮನೋರಂಜನೆಯನ್ನ ಕಿತ್ಕೊಳ್ಳೋಬಾರ್ದು ಅಂತೇಳಿ ಭಗವಂತನಿಗೂ ಗೊತ್ತಾಗಿದೆ. ಭಗವಂತ ಯಾವುದೇ ಆ ರೀತಿಯಾದಂತ ಕೆಲಸಗಳನ್ನ ಮಾಡಿಲ್ಲ. ನಿಜಕ್ಕೂ ನಾವು ಭಗವಂತನಿಗೆ ಎಲ್ಲರೂ thanks ಹೇಳಬೇಕು. ಇದೇ ಸಿಹಿ ಸುದ್ದಿ. ನಿಮ್ಮ ಮನೋರಂಜನೆಗೆ ಇನ್ನು ಮುಂದೆ ಯಾವುದೇ ರೀತಿಯಾದಂಥ ಅಡ್ಡಿ, ಆತಂಕ, ತೊಂದರೆಗಳು ಬರೋದಿಲ್ಲ. ಹಾಗಾಗಿ ನಿಮ್ಮ ಮನೋರಂಜನೆಯನ್ನ ನಮ್ಮ XYZ ವ್ಯಕ್ತಿ ಬಹಳ ವರ್ಣರಂಜಿತರಾಗಿ, ಇನ್ನೇನು ಮತ್ತೆ ZPTP ಬರ್ತಾ ಇದೆ ಅಂತ ಕಾಣುತ್ತೆ. ಹಾಗೆ BBMP ಚುನಾವಣೆಗಳು ಕೂಡ ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಬರ್ತಾ ಇದೆ. ಸೊ ಈ ಸಂದರ್ಭಗಳಲ್ಲಿ ಸ್ವಲ್ಪ ಆಕ್ಟಿವ್ ಆಗ್ಬೇಕಲ್ಲ, ಆಗಿ ಒಂದಷ್ಟು ಹಳೆಯದಾಗಿ ತುಂಬಾ ಎಂಜಾಯ್ಮೆಂಟ್ ಇತ್ತು. ಚಿನ್ನದ ರಸ್ತೆ ಅಂತೆ, ಮತ್ತೆ ಮೋದಿ ಲ್ಯಾಪ್ಟಾಪು, ಏನೋ ಇದು ಏನೋ ಏನಪ್ಪ ಅದು, ಯಾರಿಗೆ ಗೊತ್ತಿದ್ರೆ ಕಮೆಂಟ್ಗಳು ಹಾಕಿ ಯಾವ್ಯಾವ ವಿಷಯ ಅಂತ. ಮರ್ತೋಗ್ತಾ ಇದ್ದೀನಿ ನಾನು, ಅಷ್ಟು ತಲೆಯಲ್ಲಿ ತುಂಬಿದಾವೆ. ಲ್ಯಾಪ್ಟಾಪಲ್ಲಿ ಇಟ್ಕೊಂಡು ಕೊಟ್ರೆ ಎಲ್ಲ ಏನು ಆಸ್ಪತ್ರೆಗಳದೆಲ್ಲ ಲಿಂಕು, ಚಿನ್ನದ ರಸ್ತೆ ಹೇಳಿದೆ, ಆಮೇಲೆ ಏನೇನೋ ಹೆಲಿಕಾಪ್ಟ್ರು ಅದು ಇದು ಇಲ್ಲಿ ಕೂತಿದ ಕಡೆ ಎಲ್ಲ ಮಾಡ್ಬಿಡ್ತಾರ, ಎಲ್ಲ ಏನೇನೋ ಹೇಳ್ತಿದ್ರಲ್ಲ, ಇದೆಲ್ಲವೂ ಕೂಡ ನಂತರ ನೋಡಿ ನೆನ್ಸ್ಕೊಂಡ್ರೆ ಎಷ್ಟು ಮನಸ್ಸಿಗೆ ಮುದ ನೀಡುತ್ತೆ ಅಂತಂದ್ರೆ, ಎಷ್ಟು ಸಂತೋಷ ಆಗುತ್ತೆ ಅಂದ್ರೆ, ನಮ್ಗೆ ಬಹಳ ಬೇಸರ ಆಗಿರೋ ಟೈಮಲ್ಲಿ ಈತನ ವಿಡಿಯೋಗಳು ನೋಡ್ಬಿಟ್ರೆ ಆಹಾ ಎಷ್ಟು ಮಜಾ ಸಿಗುತ್ತೆ ಅಂದ್ರೆ, ಆ ಮಜಕ್ಕೆ ಎರಡು ಪದಗಳೇ ಇಲ್ಲ ಸ್ನೇಹಿತರೆ, ಅಂತ ಮಜಾ ಸಿಗುತ್ತೆ. ಅಂತ ಮಜವನ್ನ ಇಡೀ ಕನ್ನಡಿಗರು ತಪ್ಪಿಸ್ಕೊಂಬಾರ್ದು. ಸೊ ಹಾಗಾಗಿ ಆ ಕಳಕಳಿಯು ನಮ್ಮಲ್ಲಿತ್ತು, ಹಾಗಾಗಿ ಅದು ಮಾಡಿದ್ದೀನಿ. ಸುಮಾರು ಜನ ಏನೇನೋ ಹಾಕೊಂಡು ಟ್ರೋಲ್ ಮಾಡ್ತಾ ಇದ್ರೆ ಇದ್ರ ಬಗ್ಗೆ ನಾನೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನೀವಿನ್ನೂ ಇವತ್ತಲ್ಲ 100 ಜನ ಅಲ್ಲ, 100,000 ಜನ ಬೇಕಾದ್ರೂ ಬರೀರಿ ನನ್ನ ಬಗ್ಗೆ, 10,000 ಜನ ಬೇಕಾದ್ರೂ ಬರೀರಿ, ನನಗೆ ದಿನಾ ಟ್ಯಾಗ್ ಮಾಡಿ ಏನೇನೋ ಮಾಡಿ. ನೋಡಿ, ಏನೋ ಯಾರೋ ಹೇಳ್ತಿದ್ದಾರೆ ಸ್ನೇಹಿತರು ಬುಲೆಟ್ ಟ್ರೈನ್ ಅಂತ ಹೇಳಿ, ಕರೆಕ್ಟ್, ಬುಲೆಟ್ ಟ್ರೈನ್ ಮರ್ತಿದ್ದೆ ನಾನು. ಈ ರೀತಿಯಾದಂತಹ ಸಾಕಷ್ಟು ಮನೋರಂಜನೆಗಳು ನಮಗೆ ಸಿಕ್ಕಿತ್ತು ಕೆಲವು ವರ್ಷಗಳ ಹಿಂದೆ. ಈಗ ಯಾಕೋ ಮನೋರಂಜನೆ ಸ್ವಲ್ಪ ಕಮ್ಮಿ ಆಯ್ತು. ಅದರಲ್ಲೂ ಈ ಹಾಳಾದ ಕಾಂಗ್ರೆಸ್ ಸರ್ಕಾರ ಬಂದು ನಮ್ಮ ಮನೋರಂಜನೆಯನ್ನ ಕಿತ್ಕೊಂಡ್ಬಿಡ್ತು.
ಅದಕ್ಕಿಂತ ಮುಂಚೆ ಎಂತ ಮನೋರಂಜನೆ ಇತ್ತು ನಮಗೆ ಅಂತಂದ್ರೆ ಅದ್ಭುತವಾದಂಥ ಮನೋರಂಜನೆ ಇತ್ತು. ಸೊ ಈಗ ಆ ಮನೋರಂಜನೆ ಹೋಯ್ತು ಅನ್ನುವಂಥದ್ದು ಇದೆ, ಇರಲಿ. ಹಾಗಾಗಿ ಸ್ನೇಹಿತರೆ, ಈ ಟ್ರೋಲ್ಗಳಿಗೆಲ್ಲ ಹೆದರ್ಬಿಡ್ತೀನಿ ಅಂತ ಅನ್ಕೊಂಡಿದಾರಾ? ಮಿಸ್ಟರ್ ಪುಂಗ್ಲಿ, ನಿನ್ನ ಬೆಂಬಲಿಗರು 10ರಷ್ಟು ಬರಲಿ, 100ರಷ್ಟು ಬರಲಿ, ಹರೀಶನ ಒಂದು ರೋಮ ಕೀಳ್ಲಿಕ್ಕಾಗಲ್ಲ ರೀ. ಇಂಥದ್ದೆಷ್ಟು ನೋಡಿದೀನಿ ನಾನು. ನೀನು ಮೊನ್ನೆ ಮೊನ್ನೆ Facebook ಬಂದ ಮೇಲೆ, ಸೋಷಿಯಲ್ ಮೀಡಿಯಾಗಳು ಬಂದ್ಮೇಲೆ, ಈ ಯೂಟ್ಯೂಬ್ ಬಂದ್ಮೇಲೆ ಬಾಯಿ ಬಡ್ಕೊಳಕ್ ಹೊರಗೆ ಬಂದಿದ್ದು. ನಾವು 2001ರಿಂದ ಹೋರಾಟದ ಜೀವನದಲ್ಲಿರೋದು. ನೀನಂತ ಎಷ್ಟು ಜನ ನೋಡಿಲ್ಲ, ಎಷ್ಟು ಜನ ನೋಡಿಲ್ಲ. ನಿನ್ನ ಏನೋ ಪುಡ್ಕೋಸಿ ಬೆಂಬಲಿಗರಿದಾರಲ್ಲ, ಇಂಥವ್ರನ್ನ ಎಷ್ಟು ಜನ ನೋಡಿಲ್ಲ ನಾನು ನನ್ನ ಜೀವನದಲ್ಲಿ. ಇದಕ್ಕೆ ಭಯ ಬಿದ್ಬಿಡ್ತೀನಿ ಅಂತ ಅನ್ಕೊಂಡ್ರಾ? ದಿನನಿತ್ಯ ನಮ್ಮ ಬಗ್ಗೆ ಮಾತಾಡಿದ್ರು ಕೂಡ I don't care. ಆ ತಾಕತ್ತು, ನಿಮ್ಮನ್ನ ಸಮರ್ಥವಾಗಿ ಎದುರಿಸುವಂತ ತಾಕತ್ತು ನಮ್ಮಲ್ಲಿದೆ ಬಿಡಿ.